Hi friends, good morning, welcome back to kanasu vlog. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ವರ್ಷ ವರ್ಷದ ಮೊದಲನೇ ದಿನ ಮುಗೀತು. ಸೊ
ಏನ ಏನ ಸ್ವಲ್ಪ ಹಿಂಗ್ ನೋಡು, ಅದ್ಯಾಕೆ ಹಿಂಗ್ ನೋಡ್ತೀಯ?
ಇವತ್ತು second day. So second day as usual normal ಕೆಲಸ, ಅದು ಇದು, ಬೇರೆ ಏನೂ ಚೇಂಜಸ್ ಇಲ್ಲ ಹುಡುಗಿರಂತೂ. ನನಗೆ ಅಂದರೆ ಸ್ವಲ್ಪ ಏನೋ ಹುಷಾರಿಲ್ಲ, ಅಂದರೆ ಒಂಥರ ಮೈಕೈ ನೋವು ಆ ಥರ ಆಗ್ಬಿಟ್ಟಿದೆ. ಯಾಕಂದರೆ ಎಲ್ಲ ಮನೆ ಕ್ಲೀನ್ ಮಾಡಿ ಎಲ್ಲ ಪೂಜೆ ಮಾಡಿ ಫಸ್ಟ್ ಡೇ ಒಂಥರ ಸಮಾಧಾನ ಅನ್ನಿಸ್ತು. ಸೊ ಅದ್ರ ಹಿಂದೆನೇ ಜೊತೆಗೆ ನನಗೆ ಮೈಕೈ ನೋವು ಸ್ಟಾರ್ಟ್ ಆಗೋಯ್ತು. ಸೊ ಇರಲಿ, ಪರವಾಗಿಲ್ಲ. ಈಗೂ ಸ್ವಲ್ಪ ಹಾಗೇ ಇದೆ, ಒಂಥರ ಬಿಸಿ ಬಿಸಿ, ಒಂಥರ ಮೈಕೈ ಎಲ್ಲ ನೋವು, ಏನು ಕೆಲಸ ಮಾಡೋದಕ್ಕೂ ಮುಡಿಲ್ಲ, ಆ ಥರ ಆಗಿಬಿಟ್ಟಿದೆ. ಸೊ ಇವತ್ತು ಬೇರೆ ಗುರುವಾರ, ಸೊ ನಮ್ಮದು ಮನೆ ದೇವ್ರ ವಾರ, ಇವಾಗ ಪೂಜೆ ಎಲ್ಲ ಮಾಡೋಕ್ಕಿದೆ. ಮಕ್ಕಳನ್ನೆಲ್ಲ ಸ್ಕೂಲಿಗೆ ಕಳಿಸ್ದೆ. ಟಿಫನ್ ಬಂದು ಇವತ್ತು ಏನು ಟೊಮೆಟೊ ಬಾತ್ ಮಾಡಿದ್ದೆ, ತುಂಬಾ ಚೆನ್ನಾಗಾಗಿತ್ತು. ಅದ್ರ ಜೊತೆಗೆ ಇನ್ನೂ ಒಂದು ವಿಶೇಷ ಅಂತ ಅಂದರೆ, ಇವತ್ತು ಬೆಳಿಗ್ಗೆನೇ ಲೋಕಿ ಅವ್ರ ಫ್ರೆಂಡ್ ಬಂದಿದ್ದರು. ಅವರೇನೋ ಶಿರಡಿಗೆ ಹೋಗಿದ್ರಂತೆ. ನಾನು ಒಂದು ಬಾಬಾ ಕೇಳಿದ್ದೆ, ಅದನ್ನು ತಂದು ಕೊಟ್ಟರು. ಸೊ ನನಗಂತೂ ಅದನ್ನ ನೋಡಿ ತುಂಬಾ ಖುಷಿ ಆಯಿತು. ಅದು ಅಲ್ಲದೆ ಗುರುವಾರನೇ ತಂದು ಕೊಟ್ಟಿರೋದು ಇನ್ನೂ ಒಂಥರ ಖುಷಿ ಅನ್ನಿಸ್ತು. ಸೊ ಅದನ್ನು ಯಾವ ರೀತಿ ಇದೆ ಏನು ಅಂತ ನಾನು ಆಮೇಲೆ ಸ್ನಾನ ಮುಗಿಸಿ ಪೂಜೆ ಮಾಡೋ ಟೈಮಲ್ಲಿ ನಿಮಗೆ ತೋರಿಸ್ತೀನಿ. ಸೊ ನನಗಂತೂ ಸಖತ್ ಅಂದರೆ ಸಖತ್ ಇಷ್ಟ ಆಯಿತು. ಜೊತೆಗೆ ಬಾಬಾ ಪ್ರಸಾದನ ತೊಗೊಂಬಂದರು. ಅವರು ನ್ಯೂ ಇಯರ್ಗೇನೋ ಶಿರಡಿಗೆ ಹೋಗಿದ್ರಂತೆ. ಸೊ ನಾನು ಲಾಸ್ಟ್ ಟೈಮ್ ಹೋಗಿದ್ದಾಗ ನಾನು ಹೇಳಿದ್ದೆ, ಓ ಶಿರಡಿಗೆ ಹೋಗಿದ್ರಾ, ಒಂದು ಬಾಬಾ ತಂದಿದ್ರೆ ಆಗಿರೋದಲ್ವಾ ಅಣ್ಣ ಅಂತ ಕೇಳಿದ್ದೆ. ಜಸ್ಟ್ ಲಾಸ್ಟ್ ಟೈಮ್ ಯಾವಾಗೋ ಒಂದು, ಅಂದರೆ ನಾವು ಕನ್ಸ್ಟ್ರಕ್ಷನ್ ನಡೀತಿತ್ತು ಆವಾಗ ಹೇಳಿದ್ದೆ. ಅದನ್ನು ನೆನಪು ಮಾಡಿಕೊಂಡು ಇವಾಗ ತಂದು ಕೊಟ್ಟರು. ನನಗಂತೂ ಅದನ್ನು ನೋಡ್ತಿದ್ರೇ ಒಂಥರ ಖುಷಿ ಅನಿಸುತ್ತೆ. ನನಗೆ ಚಿಕ್ಕದು ಪುಟಾಣಿದು ಬೇಡ, ಸ್ವಲ್ಪ ದೊಡ್ಡದಾಗಿರೋದು ಬೇಕು ಅಂತ ಕೇಳಿದ್ದೆ. ಆ್ಯಕ್ಚುಲಿ ಅದನ್ನು ಬೇರೆಯವ್ರು ಕೊಟ್ಟರೆ ಒಳ್ಳೇದಂತೆ, ನಾವಾಗ ನಾವು ತೊಗೋಬಾರ್ದು ಅಂತ ಏನೋ ಹೇಳ್ತಾರೆ. ಸೊ ಅವ್ರು ತಂದು ಕೊಟ್ಟರು, ಅದೊಂಥರ ಖುಷಿ ಅನ್ನಿಸ್ತು. ಇವತ್ತಿನ ಲಾಗಲ್ಲಿ ನಿಮಗೆ ಒಂದು ಹೋಮ್ ರೆಮಿಡಿ ಫೇಸ್ ಪ್ಯಾಕ್ ಹೇಳ್ಕೊಡ್ತೀನಿ.
ಆಹಾ ಮಳವಳ್ಳಿ, ನನ್ನ ಬಗ್ಗೆ ಅಯ್ಯೋ ಅನ್ನಕ್ ನೀನು ಒಬ್ಬನಾದ್ರೂ ಇದೆಯಲ್ಲ ದುರಾತ್ಮ.
ತುಂಬಾ ಒಳ್ಳೆ ರಿಸಲ್ಟ್ ಬರುತ್ತೆ ಫ್ರೆಂಡ್ಸ್. ಅದರಲ್ಲಿ ಯಾವುದೇ ಥರದ ಸೈಡ್ ಎಫೆಕ್ಟ್ ಏನೂ ಆಗಲ್ಲ. ಯಾಕಂದರೆ ಮನೇಲಿರೋಂಥ ಐಟಮ್ನ ನಾವು ಯೂಸ್ ಮಾಡಿ ಮಾಡ್ಕೊಳ್ಳೋದ್ರಿಂದ ಯಾವುದೇ ಒಂದು ಸೈಡ್ ಎಫೆಕ್ಟ್ ಏನೂ ಆಗಲ್ಲ. ಸೊ ಹಾಗಾಗಿ ಯಾವುದೇ ಥರ ಕಲೆ ಇದ್ದರೆ ಮತ್ತು ಏನು ಫೇಸ್ ಡಲ್ ಅನಿಸಿದ್ರೆ ಈ ಒಂದು ಇದಕ್ಕೆ ನಾವು ಯಾವ ರೀತಿ ಮಾಡೋದು, ಏನು glow ಯಾವ ರೀತಿ ನಾವು ಹೋಮ್ ರೆಮಿಡಿಯಲ್ಲಿ ಮಾಡ್ಕೋಬೋದು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ.
ಸೊ ಅದ್ರ ಜೊತೆಗೆ ಡೈಲಿ ಲಾಗ್ ಏನೆಲ್ಲ ಇರುತ್ತೆ, ಮಾಮೂಲಿ ಕೆಲಸ ಅದು ಇದು ಏನಿರುತ್ತೋ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ, ಓಕೆನಾ? ಸೊ ಹಾಗಾದರೆ ಈ ಒಂದು ವ್ಲಾಗ್ ಸ್ವಲ್ಪ ಆದರೂ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಜೊತೆಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಇವಾಗ ಫಸ್ಟು ಫೇಸ್ ಪ್ಯಾಕ್ ರೆಡಿ ಮಾಡ್ಕೊಂಬಿಟ್ಟು ಅದನ್ನು ಹಚ್ಕೊಂಡು ಅದಾದ ನಂತರ ಅದ್ರ ಜೊತೆಗೇನೆ ಕೆಲಸ ಎಲ್ಲ ಮುಗಿಸ್ಕೊಳ್ತೀನಿ. ಯಾಕಂದರೆ ಟೈಮ್ ಸೇವಿಂಗ್ಸ್ ಇಂಪಾರ್ಟೆಂಟ್ ಅಲ್ವಾ? ಸೊ ಹಾಗಾಗಿ ಸೊ ಬನ್ನಿ ಇವಾಗ ಸ್ಟಾರ್ಟ್ ಮಾಡೋಣ. ಸೊ ಮೊದಲಿಗೆ ಇಲ್ಲಿ ಒಂದು ಕಪ್ ತೊಗೋಬೇಕು. ಅದಾದ ನಂತರ ಒಂದು 1/4 ಟೀ ಸ್ಪೂನಷ್ಟು ಅರಿಶಿಣ ತೊಗೋಬೇಕು. ಹಾಗೆ 1 ಟೇಬಲ್ ಸ್ಪೂನಷ್ಟು ಕಡಲೆ ಹಿಟ್ಟನ್ನು ತೊಗೋಬೇಕು. ಅದಾದ ನಂತರ 1 ಟೀ ಸ್ಪೂನಷ್ಟು ಕೊಕೊನಟ್ ಆಯಿಲ್ ಅಂದರೆ ಕೊಬ್ಬರಿ ಎಣ್ಣೆ ತೊಗೋಬೇಕು. ಸೊ ಅದಾದ ನಂತರ 3 ಟೇಬಲ್ ಸ್ಪೂನಷ್ಟು ಮೊಸರು ತೊಗೋಬೇಕು. ನಾವಿದನ್ನು ಫೇಸು, ಹ್ಯಾಂಡ್ಸು ಎಲ್ಲ ಸೈಡು ಹಚ್ಕೋಬೋದು. ಸೊ ತುಂಬಾ ಒಂದೊಳ್ಳೆ ರಿಸಲ್ಟ್ ಕೊಡುತ್ತೆ. ನೀವು ಮನೇಲಿ ಟ್ರೈ ಮಾಡಿ ಹೇಗೆ ಬರುತ್ತೆ, ಹೇಗೆ ಬಂತು ಏನು ಅನ್ನೋದನ್ನು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಓಕೆನಾ? ಸೊ ನೋಡಿ, ಈ ಥರ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಸೊ ಈ ಒಂದು ವೆದರಲ್ಲಿ ಕೊಬ್ಬರಿ ಎಣ್ಣೆ ಯೂಸ್ ಮಾಡೋದ್ರಿಂದ ಯಾವುದೇ ಥರ ಅಂದರೆ ಕ್ರ್ಯಾಕ್ ಇದಾಗುತ್ತಲ್ವ, ಅಂದರೆ ಒಡ್ಕೊಳ್ಳೋದು, ಒಂಥರ ನರಿಗಟ್ಟೋದು, ಈ ಥರ ಏನೂ ಸ್ಕಿನ್ ಆಗಲ್ಲ. ಸೊ ತುಂಬಾ ಒಂದೊಳ್ಳೆ ರಿಸಲ್ಟ್ ಕೊಡುತ್ತೆ ಇದು. ನೀವು ಮನೇಲಿ ಒಂದ್ಸಲಿ ಟ್ರೈ ಮಾಡಿ. ಯಾಕಂದರೆ ನಾನು ಇದನ್ನು ತುಂಬ ಟೈಮ್ ನಾನು ಟ್ರೈ ಮಾಡಿದ್ದೀನಿ. ಟ್ರೈ ಮಾಡಿರೋದ್ರಿಂದನೇ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಈ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಎಷ್ಟೇ ಡಲ್ ಇರೋ ಸ್ಕಿನ್ನು ಸಹ ಎಷ್ಟು ಶೈನಿ ಆಗುತ್ತೆ ಅನ್ನೋದನ್ನು ನೀವು ನೋಡಿ. ಒಂದು ಫಸ್ಟೇನೇ ಒಂದು ರಿಸಲ್ಟ್ ಏನೂ ಕೊಡಲ್ಲ. ಸೊ ಒಂದು 2-3 ಟೈಮ್ಸ್ ನೀವು ಯೂಸ್ ಮಾಡೋದ್ರಿಂದ ಒಂದೊಳ್ಳೆ ರಿಸಲ್ಟ್ ನೀವು ಪಡ್ಕೋಬೋದು. ನೀವು ವಾರದಲ್ಲಿ ಒಂದ್ಸಲಿ ಮಾಡಿದ್ರೂ ಪರವಾಗಿಲ್ಲ, ಮಂತ್ಲಿ 4 ಟೈಮ್ಸ್ ಮಾಡ್ಕೊಬೇಕು. ನೋಡಿ, ಗಂಟು ಇಲ್ದಾಗೆ ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಕ್ರೀಮ್ ಥರ ಮಿಕ್ಸ್ ಮಾಡ್ಕೊಬೇಕು. ಸೊ ಇದನ್ನು ಯಾವ ರೀತಿ ಅಪ್ಲೈ ಮಾಡೋದು ಅಂತ ಹೇಳಿ ತೋರಿಸ್ತೀನಿ, ಬನ್ನಿ. ಸೊ ಮೊದಲಿಗೆ ಫ್ರೆಂಡ್ಸ್, ಫೇಸ್ನ ನಾವು ನೀಟಾಗಿ ವಾಶ್ ಮಾಡ್ಕೋಬೇಕು. ಸೊ ವಾಶ್ ಮಾಡ್ಕೊಂಡಿದ್ದು ಆದ ನಂತರ ಇದನ್ನು ಅಪ್ಲಿಕೇಶನ್ ಮಾಡಬೇಕು. ಸೊ ನಾನು ನೀಟಾಗಿ ವಾಶ್ ಆಗಿದೆ. ಸೊ ಜಸ್ಟ್ ಹಾಗೆ ನಿಮಗೆ ವೈಪ್ ಮಾಡಿ ನಾನು ಇದನ್ನು ಯಾವ ರೀತಿ ಅಪ್ಲೈ ಮಾಡೋದು ಅನ್ನೋದನ್ನು ತೋರಿಸ್ತೀನಿ.
ಸೊ ಇದನ್ನು ಅಪ್ಲೈ ಮಾಡಿಕೊಂಡು ನಾನು ಸಾಂಬಾರೆಲ್ಲ ರೆಡಿ ಮಾಡಿಬಿಟ್ಟು
ಯಾವ ಇವು ಇವೆಲ್ಲ?
ಅದಾದ ಅಂದರೆ ಒಂದು 20 ಮಿನಿಟ್ಸ್ ಬಿಡಬೇಕು ಫ್ರೆಂಡ್ಸ್. 20 ಮಿನಿಟ್ಸಲ್ಲಿ ನಾವು ಯಾವುದೇ ಸಾಂಬಾರಾದರೂ ರೆಡಿ ಮಾಡ್ಕೊಂಬಿಡ್ಬೋದು.
ಓ ಭ್ರಮೆ.
ಸೊ ಯಾಕಂದರೆ ಟೈಮ್ ಸೇವಿಂಗ್ ಇಂಪಾರ್ಟೆಂಟ್. ಸೊ ಹಾಗಾಗಿ ಇವಾಗ ಏನು ನಾವು ಮಿಕ್ಸ್ ಮಾಡ್ಕೊಂಡಿದ್ವಿ ಅಲ್ವಾ, ಅದನ್ನು ಅಪ್ಲೈ ಮಾಡಬೇಕು ನೋಡಿ. ಸ್ಕಿನ್ ಫುಲ್ಲು ಟೈಟ್ ಆಗುತ್ತೆ, ಒಂಥರ ಬ್ರೈಟ್ನೆಸ್ ಬರುತ್ತೆ ಮತ್ತು ಶೈನಿ ಶೈನಿಯಾಗಿ ತುಂಬಾ ಚೆನ್ನಾಗಿ ಅನಿಸುತ್ತೆ.
ಯಾರಲ್ಲ ಅವಳು ಹುಡುಗಿ? ದೇವತರ ಅವಳೆ, ಒಂದ್ ಮಣ ಮೇಕಪ್ ಮಾಡ್ಕೊಂಡು.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ಸೊ ಫ್ರೆಂಡ್ಸ್, ಫುಲ್ ಫೇಸ್ ಫುಲ್ಲು ಹಚ್ಕೊಂಡಿದ್ದೀನಿ.
ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಇದು ಒಂದು 20 ಮಿನಿಟ್ಸ್ ಬಿಟ್ಟು ನಾವು ವಾಶ್ ಆದರೂ ಮಾಡ್ಕೋಬೋದು, ಇಲ್ಲ ವೈಪ್ ಆದರೂ ಮಾಡ್ಕೋಬೋದು.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ.
ವಾಶ್ ಮಾಡಿಕೊಂಡ್ರೆ ಆ ಒಂದು ಕೊಬ್ಬರಿ ಆಯಿಲ್ದು ಏನಿದೆಯಾ, ಅಂದರೆ ಕೊಬ್ಬರಿ ಎಣ್ಣೆದು, ಅದೆಲ್ಲನೂ ನೀಟಾಗಿ ವಾಶ್ ಆಗೋಗ್ಬಿಡತ್ತೆ. ಸೊ ವೈಪ್ ಮಾಡ್ಕೊಳ್ಳೋದ್ರಿಂದ ವೆಟ್ ಟಿಶ್ಯೂಯಿಂದ ಆದರೂ ಮಾಡ್ಕೋಬೋದು, ಜಸ್ಟ್ ಇಲ್ಲ ವೆಟ್ ಸ್ಪಾಂಜಿಂದ ಆದರೂ ನಾವು ಮಾಡ್ಕೋಬೋದು. ಸೊ ನೀಟಾಗಿ ವೈಪ್ ಮಾಡ್ಕೊಳ್ಳೋದ್ರಿಂದ ಒಂದು ಮಾಯ್ಶ್ಚರೈಸರು ನಮ್ಮ ಫೇಸಲ್ಲಿ ಹಾಗೇ ಇರುತ್ತೆ. ಸೊ ಒಂದು 20 ಮಿನಿಟ್ಸ್ ವೆಯ್ಟ್ ಮಾಡೋಣ. ಅದಾದಮೇಲೆ ವೈಪ್ ಮಾಡಿಕೊಂಡು ಯಾವ ರೀತಿ ಫೇಸ್ glow ಇದೆ ಏನು ಅನ್ನೋದನ್ನು ನಾನು ತೋರಿಸ್ತೀನಿ.
ಬರೀ ಡೌಗಳು, ಬರೀ ಡೌ.
ಅಷ್ಟರಲ್ಲಿ ನಾವು ಇವಾಗ ಸಾಂಬಾರಿಗೆ ರೆಡಿ ಮಾಡ್ಕೊಳ್ಳೋಣ ಬನ್ನಿ. ಸೊ ನಾನಿಲ್ಲಿ ಏನು ಸಾಂಬಾರು ಮಾಡ್ತಿದ್ದೀನಿ ಅಂದರೆ ಫ್ರೆಂಡ್ಸ್, ಬೆಂಡೆಕಾಯಿ ಸಾಂಬಾರು ಮಾಡೋಣ ಅಂತ ಹೇಳಿ ಮಾಡ್ತಾ ಇದ್ದೀನಿ. ಬೆಂಡೆಕಾಯಿ ಸಾಂಬಾರು. ನಾನು ಯಾವುದೇ ಒಂದು ತರಕಾರಿ ಆಗಿರಲಿ, ಅಂದರೆ ಟೊಮೆಟೊ ಆಗಿರ್ಬೋದು, ತರಕಾರಿಗಳು. ಸೊ ಫ್ರೆಂಡ್ಸ್, ಯಾವುದೇ ಒಂದು ತರಕಾರಿ ಆಗಿರಲಿ, ಸೊ ನಾನು ಮುಂಚೆನೇ ತೊಳೆದು ನೀಟಾಗಿ ವಾಶ್ ಮಾಡಿ ಎತ್ತಿಟ್ಬಿಟ್ಟಿರ್ತೀನಿ. ಸೊ ನಮಗೆ ಬೇಗ ಬೇಗ ಅಡುಗೆ ಮಾಡಿಕೊಂಡು ಇದು ಮಾಡೋದಕ್ಕೆ ಈಸಿ ಆಗುತ್ತೆ. ಇಲ್ಲಾಂದರೆ ಆವಾಗ ತೊಳ್ಕೊಂಡು ಕ್ಲೀನ್ ಮಾಡಿಕೊಂಡು ಕೂರೋದಕ್ಕೆ ಒಂಥರ ಹಿಂಸೆ. ಸೊ ಹಾಗಾಗಿ ನಾನು ಮುಂಚೆನೇ ಈ ಥರ ರೆಡಿ ಮಾಡ್ಕೊಂಡ್ಬಿಡ್ತೀನಿ. ತುಂಬ ಬೇಗನೆ ಆಗುತ್ತೆ. ನೀವು ಯಾವ ರೀತಿ ಬೆಂಡೆಕಾಯಿ ಸಾಂಬಾರು ಮಾಡ್ತೀರಾ ಅಂತ ನನಗೆ ತಿಳಿಸಿ. ಸೊ ನಾನು ಯಾವ ರೀತಿ ಮಾಡ್ತೀನಿ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ. ಸೊ ತುಂಬ ಮಾತಾಡೋಕ್ಕೆ ಹೋಗಲ್ಲ, ಯಾಕಂದರೆ ಸ್ವಲ್ಪ ಅದು ಡ್ರೈ ಆಗ್ತಿದೆ. ಸೊ ತುಂಬ ಮಾತಾಡಿದ್ರೆ ಅದು ಟೈಟ್ ಆಗೋ ಒಂದು, ಅಂದರೆ ಸ್ಕಿನ್ ಎಲ್ಲ ರಿಂಕಲ್ ಆಗುತ್ತಲ್ವಾ, ಅದನ್ನು ಅವಾಯ್ಡ್ ಮಾಡುತ್ತೆ. ಟೈಟ್ ಆದಾಗ ಸ್ವಲ್ಪ ಸ್ಕಿನ್ನು ಟೈಟ್ನಿಂಗ್ ಆಗಿ ಕನ್ವರ್ಟ್ ಆಗುತ್ತೆ. ಸೊ ಹಾಗಾಗಿ ತುಂಬ ಮಾತಾಡೋಕ್ಕೆ ಹೋಗಲ್ಲ. ಇವಾಗ ಸ್ವಲ್ಪ ಬೆಟ್ಟಿರೋದ್ರಿಂದ ನಾನು ನಿಮ್ಮ ಜೊತೆ ಮಾತಾಡ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪನೇ ಡ್ರೈ ಆಗಿ ಟೈಟ್ ಅನ್ನಿಸ್ತಿದೆ. ಸೊ ಹಾಗಾಗಿ ಮುಂದೆ ಮಾತಾಡೋಕ್ಕೆ ಹೋಗಲ್ಲ.
ಬರೀ ಡೌಗಳು, ಬರೀ ಡೌ.
ಸೊ ಫ್ರೆಂಡ್ಸ್, ನಾನು ಸಾಂಬಾರು ರೆಡಿ ಮಾಡ್ಕೊಳ್ಳೋದ್ರೊಳಗಡೆ ಡ್ರೈ ಆಗಿಬಿಡಿದೆ. ಸೊ ಇವಾಗ ಅಂದರೆ 20 ಮಿನಿಟ್ಸ್ ಆಯಿತು. ಜಸ್ಟ್ ನೋಡಿ, ಈ ಥರ ವೈಪ್ ಮಾಡಿ ಟೈಟಾಗಿದೆಯಲ್ವಾ, ಅದೆಲ್ಲ ಸ್ವಲ್ಪ ಲೂಸ್ ಮಾಡ್ಕೊಬೇಕು. ಸೊ ವೈಪ್ ಮಾಡ್ಕೊಂಡಿದ್ದಾದಮೇಲೆ ನೀವು ಕೋಲ್ಡ್ ವಾಟರಿಂದ ಫೇಸ್ ವಾಶ್ ಮಾಡ್ಕೋಬೋದು. ಸೊ ಹೇಗೆ ಅನ್ನಿಸ್ತಿದೆ? ಸಾಫ್ಟ್ ಅನ್ನಿಸ್ತಿದೆ. ಸೊ ನೀವು ಮನೇಲಿ ಒಂದ್ಸಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಸೊ ಎಣ್ಣೆ ಹಾಕೊಳ್ಳಿ.
ಸಾಸಿವೆ ಹಾಕಾದ್ಮೇಲೆ ಈರುಳ್ಳಿ ಹಾಕೋಬೇಕು. ಅದಾದ ನಂತರ ಬೆಳ್ಳುಳ್ಳಿ ಹಾಕಿದಾದ್ಮೇಲೆ ಟೊಮೆಟೊ. ಸೊ ಟೊಮೆಟೊ ಎಲ್ಲ ಹಾಕೊಂಡಿದ್ದಾದ ನಂತರ ನಾವೇನು ಕಟ್ ಮಾಡಿ ಇಟ್ಕೊಂಡಿರ್ತೀವಲ್ವಾ ಬೆಂಡೆಕಾಯಿ ಹಾಕೋಬೇಕು. ಇದು ಸ್ವಲ್ಪ ಬೇಯಲಿ, ಉಪ್ಪು ಹಾಕೋಣ. ಸೊ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ನಾವೇನು ರುಬ್ಬಿಟ್ಕೊಂಡಿದ್ದೀವಲ್ವ ಫ್ರೆಂಡ್ಸ್, ಏನು ಗೊತ್ತಾ, ತೆಂಗಿನಕಾಯಿ, ಜೀರಿಗೆ ಮತ್ತು ಹುಣಸೆಹಣ್ಣು, ಇದು ಏನು ಸಾಂಬಾರ್ ಪೌಡರ್ ಇಷ್ಟು ಹಾಕೊಂಡು ರುಬ್ಬಿರೋದನ್ನ ಇದ್ರೊಳಗಡೆ ಹಾಕೊಂತ ಇದ್ದೀವಿ. ರುಬ್ಕೊಬೇಕು. ಅದನ್ನ ಇದ್ರೊಳಗಡೆ ಹಾಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಮೀನು ಸಾಂಬಾರು ಇದ್ದಂಗೆ ಇರುತ್ತೆ ಫ್ರೆಂಡ್ಸ್. ಒಂದ್ಸಲ ನೀವು ಟ್ರೈ ಮಾಡಿ, ನನಗಂತೂ ಸಖತ್ ಇಷ್ಟ ಈ ಒಂದು ಮಸಾಲೆಯಲ್ಲಿ ಈ ಒಂದು ಸಾಂಬಾರು. ಜಾರ್ ಒಳಗಡೆ ನೀರು ಹಾಕಿ ಮಿಕ್ಸ್ ಮಾಡಿ ಹಾಕೋಬೇಕು. ಸೊ ನೀರು ಹಾಕೊಂಡು ಎಷ್ಟು ತೆಳ್ಳೆ ಬೇಕು ನೀವು ನೋಡ್ಕೊಂಡು ಮಾಡ್ಕೊಳ್ಳಿ, ಓಕೆನಾ? ಮತ್ತು ಧನಿಯಾ ಪುಡಿ ಹಾಕೋದು ಮರ್ತಿದ್ದೆ. ಸೊ ರುಬ್ಬೇಕಾದ್ರೂ ಹಾಕೋಬೋದು, ಇಲ್ಲಾಂದ್ರೆ ಹಾಗೇನೂ ಹಾಕೋಬೋದು. ಸೊ ಒಂದು ಸ್ವಲ್ಪ ಧನಿಯಾ ಪುಡಿ ಆ್ಯಡ್ ಮಾಡ್ಕೋಬೇಕು. ಆ್ಯಡ್ ಮಾಡ್ಕೊಂಡು ಒಂದು ವಿಸಿಲ್ ಕೂಗಿಸ್ಕೊಂಡ್ರೆ ಸಾಕು, ಇಲ್ಲಾಂದ್ರೆ ಹಾಗೇನೂ ಬೇಯಿಸ್ಕೋಬೋದು, ಇಲ್ಲಾಂದ್ರೆ ಕೂಗಿಸ್ಕೊಬೋದು. ಇಷ್ಟೇ ನೋಡಿ, ಸಿಂಪಲ್ ಆಗಿ ಕ್ವಿಕ್ ಆಗಿ ಆಗುವಂಥ ಬೆಂಡೆಕಾಯಿ ಸಾರು. ಸೊ ಫ್ರೆಂಡ್ಸ್, ಇವಾಗ ಸಾಂಬಾರೆಲ್ಲ ಆಗಿದೆ. ಸ್ನಾನ ಮಾಡ್ಕೊಂಡ್ಬಂದು ಪೂಜೆ ಮಾಡಿದ್ರೆ ಸೊ ಮುಗಿಯುತ್ತೆ. ಜೊತೆಗೆ ಅವರು ಬಾಬಾ ಯಾವ್ದು ಕೊಟ್ಟಿದ್ದಾರೆ ತಂದು ಅಂದ್ಬಿಟ್ಟು ನಾನು ನಿಮ್ಮ ಜೊತೆ ತೋರಿಸ್ತೀನಿ. ಸೊ ಇವಾಗ ಫ್ರೆಶ್ ಅಪ್ ಆಗಿ ಬಂದು ಅದಾದಮೇಲೆ ನಾನು ತೋರಿಸ್ತೀನಿ ಬಾಬಾ ಯಾವ್ದು ಕೊಟ್ಟಿದ್ದಾರೆ ಏನು ಅಂತ ಹೇಳ್ಬಿಟ್ಟು. ಬನ್ನಿ ಹಾಗಾದ್ರೆ ಹೊರಡೋಣ, ಇವಾಗ ಫ್ರೆಶ್ ಅಪ್ ಆಗಿ ಬರೋಣ. ಸೊ ಫ್ರೆಂಡ್ಸ್, ಇವಾಗಷ್ಟೇ ಫ್ರೆಶ್ ಅಪ್ ಆಗಿ ಸ್ನಾನ ಎಲ್ಲ ಮುಗಿಸ್ಕೊಂಡ್ಬಂದೆ. ಸೊ ಇವಾಗ ನಾನು ಅದು ಅವರು ಕೊಟ್ಟಿರೋದೊಂದು ಬಾಬಾ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಜೊತೆಗೆ ಪೂಜೆ ರೂಮಲ್ಲಿಟ್ಟು ಪೂಜೆನೂ ಸಹ ಇವತ್ತೇ ಫಸ್ಟ್ ಪ್ರತಿಷ್ಠಾಪನೆ ಮಾಡ್ತಾಯಿದ್ದೀನಿ. ಸೊ 1 ಮಿನಿಟ್ ನಾನು ಅದು ತೊಗೊಂಬರ್ತೀನಿ. ಸೊ ನನಗಂತೂ ತುಂಬಾ ಇಷ್ಟ ಆಯಿತು. ಸೊ ನೋಡಿ ಎಷ್ಟು ಕ್ಯೂಟಾಗಿದ್ದಾರಲ್ಲ. ಸೊ ಅವರು ತಂದ್ಕೊಟ್ಟಿದ್ದಕ್ಕೆ ತುಂಬ thanks ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನನಗೆ ತುಂಬ ಇಷ್ಟ ಆಗಿತ್ತು. ಸೊ ಅಮ್ಮ ಮನೇಲಿದೆ ಇಷ್ಟು ದೊಡ್ಡದು. ಸೊ ನಮ್ಮ ಮನೇಲಿ ಒಂದು ಬೇಕಿತ್ತು. ಸೊ ನಮ್ಮ ಮನೆ ದೇವ್ರ ಫೋಟೋ ಜೊತೆ ಇವರೊಬ್ಬರನ್ನ ಇಡ್ತೀನಿ. ಸೊ ಬೇರೆ ಯಾವ ಫೋಟೋನೂ ನಾನು ಅಷ್ಟು ಇಡಲ್ಲ. ಸೊ ಹಾಗಾಗಿ ಇವರೊಬ್ಬರು ಹಾಡಾಕ್ತಿದ್ದಾರೆ. ಸೊ ಹೇಗಿದೆ ಹೇಗಿದೆ ಏನು ಅಂತೇಳಿ ಕಮೆಂಟಲ್ಲಿ ತಿಳಿಸಿ. ಸೊ ಇವಾಗ ಪೂಜೆ ಮಾಡೋಣ ಬನ್ನಿ.
ಸೊ ಫ್ರೆಂಡ್ಸ್, ಪೂಜೆ ಎಲ್ಲ ಆಯಿತು. ಇವಾಗ ಪಾರ್ಲರ್ಗೆ ಹೋಗೋಣ ಬನ್ನಿ. ಏನು ಮಾಡ್ತಿದ್ದಾಳೆ ಹುಡುಗಿ ನೋಡೋಣ. ಸೊ ಈ ಒಂದು ಇದಕ್ಕೆ ಈ ಒಂದು ಗಿಡಗಳನ್ನ ಹಾಕೋಣ, ಓಕೆನಾ? ಸೊ ಫ್ರೆಂಡ್ಸ್, ಇವಾಗ ರೈಸಿಗೆ ಇಡ್ತಿದ್ದೀನಿ. ಸೊ ಮಧ್ಯಾಹ್ನದ ಊಟಕ್ಕೆ ಅಂತ ಹೇಳಿಬಿಟ್ಟು. ಸೊ ಸಾಂಬಾರೆಲ್ಲ ಆಗಿತ್ತು, ಅದೇ ಸಾಂಬಾರನ್ನ ಕೂಗಿಸ್ಕೊಂಡಿದ್ದಲ್ಲ ಕುಕ್ಕರ್ಗೆನೇ. ಇವಾಗ ರೈಸ್ಗೆ ಇಡ್ತಾ ಇದ್ದೀನಿ. ರೈಸ್ಗೆ ಇಟ್ಬಿಟ್ಟು ಸೊ ನೆಕ್ಸ್ಟ್ ಬಂದು ನಾನು ಹೇಳಿದ್ನಲ್ವ, ಈ ಸಾಂಬಾರಿಗೆ ಕಾಳು ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ. ಸೊ ಆ ಒಂದು ಕಾಳನ್ನ ಇವಾಗ ಹುರ್ಕೊಳ್ತೀನಿ. ಸೊ ನಾನಿವಾಗ ಇಲ್ಲಿ ಕಡಲೆಕಾಳು ತೊಗೊಳ್ತಾ ಇದ್ದೀನಿ. ಸೊ ಕಡಲೆಕಾಳು ತೊಗೊಳೋದ್ರಿಂದ ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ, ಮತ್ತು ತಿನ್ನೋದಕ್ಕೂ ಒಂಥರ ಚೆನ್ನಾಗಿ ಅನಿಸುತ್ತೆ ಫ್ರೆಂಡ್ಸ್ ಕಡಲೆಕಾಳು. ಸೊ ಹಾಗಾಗಿ ಕಡಲೆಕಾಳನ್ನ ಹಾಕ್ಕೊಳ್ತಾ ಇದ್ದೀನಿ.
ಸೊ ನಾನು ಇಷ್ಟು ಕಡಲೆಕಾಳನ್ನ ಇವಾಗ ಹುರಿದು ಸಾಂಬಾರು ಒಳಗಡೆ ಹಾಕ್ಕೊಳ್ತೀನಿ. ಸಾಂಬಾರು ಟೇಸ್ಟೇ ಚೇಂಜ್ ಆಗಿಬಿಡುತ್ತೆ ಫ್ರೆಂಡ್ಸ್. ಸೊ ಕಡಲೆಕಾಳನ್ನ ಇಷ್ಟು ಹುರ್ಕೊಂಡ್ರೆ ಸಾಕಾಗತ್ತೆ. ಇಷ್ಟು ಹುರ್ಕೊಂಡ್ರೆ ಸಾಕು. ಸೊ ಎಲ್ಲನೂ ಹಾಕ್ಬೇಕಂತೇನಿಲ್ಲ, ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನು ಹಾಕ್ಕೊಂಡ್ರೆ ಆಯಿತು. ಇದು ನಮ್ಮ ಮೋಟುಗೆ ಇಷ್ಟ, ಸೊ ಹಾಗಾಗಿ ಸ್ವಲ್ಪ ಜಾಸ್ತಿನೇ ಹುರಿದ್ಬಿಟ್ಟು ಇಟ್ಟಿದ್ದೀನಿ. ಸೊ ಒಂದೆರಡು ನಿಮಿಷ ಇದು ಕುದಿದ್ರೆ ಸಾಂಬಾರು ರೆಡಿ ಆಗಿಬಿಡತ್ತೆ. ಸ್ಮೆಲ್ ಅಂತೂ ಸೂಪರಾಗಿ ಘಮ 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 ಅಂತಿದೆ ಫ್ರೆಂಡ್ಸ್. ಸೊ ಫ್ರೆಂಡ್ಸ್, ಬಿಸಿ ಬಿಸಿ ಅನ್ನಕ್ಕೆ ಬಿಸಿ ಬಿಸಿ ಸಾಂಬಾರು ರೆಡಿಯಾಗಿದೆ. ಸೊ ಇವಾಗ ಫುಲ್ ಬ್ಯಾಟಿಂಗ್ ಮಾಡೋದಷ್ಟೇ ಕೆಲಸ ನೋಡಿ. ಸಕ್ಕದಾಗಿರುತ್ತೆ ಫ್ರೆಂಡ್ಸ್ ಈ ಥರ ಸಾಂಬಾರು. ನನಗಂತೂ ನಿಜವಾಗ್ಲೂ ಇದು ಫಿಶ್ ಊಟ ಮಾಡಿದಾಗೆ ಅನಿಸುತ್ತೆ. ಫಿಶ್ ಸಾಂಬಾರಲ್ಲಿ ನಾವು ಹೇಗೆ ಮಾಡ್ತೀವೋ ಆ ಫೀಲ್ ಕೊಡುತ್ತೆ ಫ್ರೆಂಡ್ಸ್. ನನಗಂತೂ ಸಕ್ಕತ್ ಅಂದರೆ ಸಖತ್ ಇಷ್ಟ ಆಗತ್ತೆ. ಸೊ ಫ್ರೆಂಡ್ಸ್, ಇವಾಗ ಸ್ಕೂಲಿಂದ ಮಕ್ಳನ್ನ ಕರ್ಕೊಂಬಂದು ಅವನಿಗೆ ಊಟ ಎಲ್ಲ ತಿನ್ನಿಸ್ದೆ. ಇವನಿಗೂ ಸ್ವಲ್ಪ ಫೀವರ್ ಇತ್ತು, ಇವಾಗ ಒಂಚೂರು ಪರವಾಗಿಲ್ಲ. ಹೇಗಾಗಿದ್ದಾನೆ ನೋಡಿ, ಹೆಂಗಿದ್ದವನು ಹೇಗಾಗ್ಬಿಟ್ಟ ಅಂದರೆ ಯಪ್ಪ, ನನಗಂತೂ ಸಾಕಾಗಿದೆ ಇವನ್ನ ಸುಧಾರಿಸೋದೇನೆ. ಸೊ ಊಟ ಎಲ್ಲ ಆಯಿತು. ಇವಾಗ ಸಿರಪ್ ಇದೆ ಮಧ್ಯಾಹ್ನಕ್ಕೆ ಅಂತ ಹೇಳಿ ಕೊಟ್ಟಿದ್ದು, ಬಟ್ ಸ್ಕೂಲಲ್ಲಿ ಕಳ್ಸಿದ್ರೆ ಅವ್ರು ಹಾಕ್ತಾರೆ, ಬಟ್ ನಾನು ಕಳಿಸಿಲ್ಲ, ಇಲ್ಲೇ ಮನೆಗೆ ಬಂದಮೇಲೆ ಹಾಕೋಣ ಅಂತ ಅಂದ್ಬಿಟ್ಟು. ಸೊ ಅದಕ್ಕೆ ಇವಾಗ ಸಿರಪ್ ಹಾಕ್ತಿದ್ದೀನಿ. ಇನ್ನೊಂದು ಗೊತ್ತಾ ಫ್ರೆಂಡ್ಸ್, ಇವ್ನಿಗೆ ಸಿರಪ್ ಹಾಕ್ಬೇಕಾದ್ರೆ ಎಷ್ಟು ತಲೆನೋವು ಅಂದರೆ ಅದು ನನಗೆ ಮಾತ್ರ ಗೊತ್ತು. ಬಾ ಹಿಡ್ಕೊಳ್ತೀನಿ ಬಾ.
ಹೋಗು.
ನೋಡಿ ಫ್ರೆಂಡ್ಸ್, 1 2 3 ಗೋ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಅದನ್ನು ಕೊಟ್ಟು ಬೆಲ್ಲ ಬೇರೆ ತಿನ್ನಿಸ್ಬೇಕು, ಇಲ್ಲ ಅಂದರೆ ಎಲ್ಲ ಆಮ್ಲೆಟ್. ಇನ್ನೊಂದು ಎಲ್ಲನೂ ಕಡಿಮೆನೇ ಹಾಕ್ತಿರೋದು ಚಿನ್ನು, 2.5 ml ಅಷ್ಟೇ. 1 2 3 ಗೋ.
ಇವನನ್ನು ಸುಧಾರ್ಸಕ್ಕೆ ಹೋಗಿ ನಾನು ಹುಷಾರು ತಪ್ಪದೆ ಅನಿಸ್ತಿದೆ ಫ್ರೆಂಡ್ಸ್.
ಬರೀ ಡೌಗಳು, ಬರೀ ಡೌಗಳು.
ನಿಜವಾಗ್ಲೂ ಯಪ್ಪ, ಎಷ್ಟು ಅಂದರೆ ಇವು ಮಕ್ಳುಗಳಿಗೆ ಮಾತ್ರ ಫೀವರ್ ಆಗಲಿ ಇನ್ನೊಂದು ಇನ್ನೊಂದಾಗಲಿ ಏನೂ ಆಗಬಾರ್ದು. ಅವ್ರು ಆ್ಯಕ್ಟಿವ್ ಆಗಿದ್ದರೆ ನಾವು ಎಷ್ಟು ಆ್ಯಕ್ಟಿವ್ ಆಗಿರ್ತೀವಿ ಅಲ್ವಾ? ಸೊ ಇವಾಗ ಇವನ್ನ ಟ್ಯೂಷನಿಗೆ ಬಿಟ್ಬಿಟ್ಟು ನೋಡೋಣ ಮುಂದೆ ಏನು ಕೆಲಸ ಅಂತ ಅಂದ್ಬಿಟ್ಟು.
ಪ್ಯಾಕ್ಸ್ ಯಾವುದು?
ನಾರ್ಮಲ್
ಹನಿ ಗೋಲ್ಡಾ?
ಹನಿಗೋಲ್ಡ್ ಬೇಡ, ಅದು ಸರಿಯಾಗಿದೆ, ಆಗಲ್ಲ.
ಏನು ಸ್ವೀಟು?
ನಾರ್ಮಲ್
ಸ್ವೀಟ್ ಬೇಕಾ, ಮೀಡಿಯಂ ಬೇಕಾ?
ಅಲ್ಲಿ ರೀಕಾ ವ್ಯಾಕ್ಸ್ ಎಲ್ಲ ಹೇಗೆ?
ಹೇಳಿ.
ರೀಕಾ ವ್ಯಾಕ್ಸ್ ಎಲ್ಲ ಹೇಗೆ?
1150 ma'am, after discount. Dark chocolate, white chocolate.
ಇದು ಚೆನ್ನಾಗಿದೆಯಾ? ಬಟ್ ನಾವು ಇನ್ನೂ ಒಂದು ಹಾಕಿದ್ರೆ ತುಂಬಿಸಿಟ್ರೆ ಏನಾಗುತ್ತೆ ಗೊತ್ತಾ? ಬೇಗ ಪ್ಲೈನ್.
ಇದರಲ್ಲಿ ಡಾರ್ಕ್ ಚಾಕ್ಲೇಟಾ, ಪ್ಲೇನ್ ಹನಿ ವಿಡಿಯೋ ಮಾಡಿ.
ಎಕ್ಸ್ಪೈರಿ ಆಗಿರಲ್ಲ ತಾನೆ?
ಇಲ್ಲ, ಎಕ್ಸ್ಪೀರಿಯನ್ಸ್ ಆಗಿಲ್ಲ.
ಪರವಾಗಿಲ್ಲ, ಹಾಕ್ಕೋಬೋದು. ಟಿಶ್ಯೂ ಒಂದು ಎರಡು ಕೊಡಿ.
ಟಿಶ್ಯೂ ರೆಗ್ಯುಲರಾ?
ಸ್ಪ್ರೇ ಬಾಟಲ್ ಎಷ್ಟು? ಸ್ಪ್ರೇ ಬಾಟಲ್ನ
ಚೇತನ್.
ಎಷ್ಟು ಭಯ್ಯ? 80. ಹಾಂ, ನಾನು ಅಲ್ಲೇ ತೊಗೊಂಬಂದಿದ್ದೀನಿ 50 ರುಪೀಸ್. ಇಲ್ಲಿ ಏನೋ ಎಲ್ಲ 80 80 ಏನದ.
ಸೊಲ್ಲನ್ನಿ.
ಏನಿಲ್ಲ, ನಾನು ಅಲ್ಲಿ ಇಲ್ಲಿ ವಿನಾಯಕ್ ಇಲ್ಲಿ ಹೇಳ್ತೀನಿ. ಡಿಸ್ಕೌಂಟ್ ಆಗಿ ಎಷ್ಟಾಗುತ್ತೆ?
ಫೋನ್ ಮಾಡಿದೆ.
ಡಿಸ್ಕೌಂಟ್ ಆಗಿ ಬೇಡ ಬಿಡಿ, ನಾನು ಒಂದು ಬಟ್ ಇನ್ನೂ ಒಂದು ಕೊಡಿ ಬೇರೆ. ಸ್ಪ್ರೇ ಆಗುತ್ತೆ ತಾನೇ? ಅಲ್ಲ, ಇದು ತಗೊಳ್ಳಿ, ಇದು ಬೇಡ ನನಗೆ, ಬೇರೆ ಕೊಡಿ. ಇನ್ಸ್ಟೆಂಟ್ ಗ್ಲೋ ಫೇಶಿಯಲ್ ಕೊಡಿ.
ಯಾವ್ದು?
Instant glow.
ಅದೇ ಯಾವುದ್ರಲ್ಲಿ?
ಬ್ರ್ಯಾಂಡ್ ಅಲ್ಲಿ ಇವಾಗ ತೊಗೊಂಡೋಗ್ಬೋದು. ಅವಾಗ ಆಫರ್ ಇತ್ತು ಅಂತಂದು ಬೈ ಟು, ಅಂದರೆ buy one get one free.
ಅದು ಒಂದೇ ಇದೆ.
ಇಲ್ಲ, ಇದು ಮಾತ್ರ ಸಿಗುತ್ತಾ? ಕೊಡಿ ಅದೊಂದು ಎರಡು, ಇದೊಂದು ಎರಡು ಕೊಡಿ, ಇದು ಬೇಡ ಅದು.
ಸ್ಪ್ರೇ ಗನ್ ಮಾತ್ರ. ಬೇಡ ಬೇಡ.
ಇಲ್ಲ ಇಲ್ಲ ಇಲ್ಲ,
Honey bee hot wax. Yes ma'am.
Indigo powder ಚಿಕ್ಕದು.
Powder.
Indigo powder.
ಹಾಂ, ಒಂದು ಪೀಸ್
One
ಒಂದು
ಪೌಡರ್ ಇದೆ ಮ್ಯಾಮ್. ಬಂಜಾರ ಪ್ಲೈನೇ ಅಲ್ವಾ?
ಹ್ಞೂ,
ಎಷ್ಟು?
ಒಂದು ಆ ಚಿಕ್ಕ ಚಿಕ್ಕ ಪಾಕೆಟ್ ಬರುತ್ತಲ್ಲ, ಅದಿಲ್ವಾ?
ಅದೇ ಒಳಗಡೆ ಬರ್ತದೆ. ಇದು ಮತ್ತು ಬಂಜಾರ ಟಿಶ್ಯೂ, ಬಂಜಾರ.
1080. 1080. 1080.